ಸಂತೋಷ ಆಗುತ್ತೆ ಗಿರೀಶ್ ಮಠಣ್ಣನವ್ರು ಹೇಳ್ದಂಗೆ ಇವತ್ತು ಇಲ್ಲಿ ಪಂಥ ಇಲ್ಲ ಜಾತಿ ಇಲ್ಲ ಧರ್ಮ ಇಲ್ಲ ಇರೋದಂದ್ರೆ ನ್ಯಾಯಕ್ಕೋಸ್ಕರ ಒಂದು ಹೋರಾಟ ಈ ನ್ಯಾಯಕ್ಕೋಸ್ಕರವಾದ ಹೋರಾಟದಲ್ಲಿ ನಾವೆಲ್ಲ ಇವತ್ತು ಭಾಗವಹಿಸಿದೀವಿ ಇವತ್ತು ನಮ್ಮ ಜೊತೆಗೆ ನಮ್ಮ ಸ್ನೇಹಿತ ಪ್ರದೀಪ್ ಇದ್ದಾರೆ ಪ್ರದೀಪ್ ಮನೇಲಿ ನಾನೀ ಹೋರಾಟದ ಭಾಗ ಆಗಿರ್ಲಿಲ್ಲ ಕೇವಲ ಮಾಧ್ಯಮದ ಚರ್ಚೆಗಳನ್ನ ಹೋಗ್ತಾ ಇದ್ದೆ ಒಬ್ಬ ಇಂಡಿಪೆಂಡೆಂಟ್ ಅಡ್ವೊಕೇಟ್ ಆಗಿ ನನ್ನ ಅಭಿಪ್ರಾಯ ವ್ಯಕ್ತಪಡಿಸ್ ಮಾತ್ರ ಹೋಗ್ತಾ ಇದ್ದೆ ನೋಡ್ತಾ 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 ಎಲ್ಲಾ ಚಾನಲ್ಗೂ ಹೋಗ್ತೀನಿ ನಾನು ಈಗ ಸೊ ವೇದಿಕೆ ಎಲ್ಲಿ ಸಿಗುತ್ತೋ ಅಲ್ಲಿ ವೇದಿಕೆಯನ್ನ ಬಳಸ್ಕೊಬೇಕು ಅನ್ನೋದು ನನ್ನ ಒಂದು ಭಾವನೆ ಆ ಚಾನೆಲ್ಗಳಲ್ಲಿ ನಾನು ಈ ವಿಚಾರವನ್ನ ಹೇಳ್ತಾ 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 ಈ ಧರ್ಮಸ್ಥಳದ ಬಗ್ಗೆ ಸೌಜನ್ಯ ಪ್ರಕರಣದ ಬಗ್ಗೆ ಈ ಎಲ್ಲಾ ವಿಚಾರಗಳನ್ನ ಓದ್ತಾ ಹೋದೆ ಸ್ಟಡಿ ಮಾಡ್ತಾ ಹೋದೆ ಅದರಲ್ಲಿ ಮೊದಲನೇದಾಗಿ ನನಗೆ ಸಿಕ್ಕಿದ್ದು ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿನಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಜಡ್ಜ್ಮೆಂಟ್ ಬಂದಿತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ರತ್ನಾಕರ ವರ್ಮ ಹೆಗ್ಡೆ ಅಂದ್ರೆ ಈ ಧರ್ಮಾಧಿಕಾರಿಗಳ ತಂದೆ ಅವರೊಂದ್ ಪ್ರಕರಣ ಹಾಕಿರ್ತಾರೆ ಈಗಾಗಲೇ ಧರ್ಮಸ್ಥಳದ ಇತಿಹಾಸವನ್ನ ಹೇಳ್ಬಿಟ್ಟಿದ್ದಾರೆ ಹೇಗೆ ಅಣ್ಣಪ್ಪ ಸ್ವಾಮಿಯಲ್ಲಿ ಬಂತು ಮಂಜುನಾಥ ಸ್ವಾಮಿ ಬದಿ ಬನ್ನಿ ಇಲ್ಲಿ ಸೊ ಮಂಜುನಾಥ ಸ್ವಾಮಿ ಯಾವ ರೀತಿ ಇದಾಯ್ತು ಇದೆಲ್ಲವನ್ನ ಕೂಡ ಅಲ್ಲಿ ಹೇಳಿದ್ರೆ ಸೊ ಅವ್ರು ಹೇಳ್ತಾರೆ ಇದು ದೇವಸ್ಥಾನನೇ ಅಲ್ಲ ಸುಪ್ರೀಂ ಕೋರ್ಟ್ ಅಲ್ಲಿ ಇವ್ರ ಅಫಿಡವಿಟ್ ಆಗ್ತಾರೆ ಇದು ದೇವಸ್ಥಾನ ಅಲ್ಲ ಮತ್ತೆ ಎಲ್ಲಿ ಧರ್ಮಸ್ಥಳಕ್ಕೆಲ್ಲ ಅವಮಾನ ಆಗ್ತಾ ಇದೆ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಪ್ರಕರಣಗಳಿಂದ ಗಂಭೀರ ಸ್ವರೂಪದ ಪ್ರಕರಣಗಳಿಂದ ಅವ್ರಿಗೆ ಅವಮಾನ ಆಗ್ತಾ ಇರಬೇಕು ಹೊರತು ಅದನ್ನ ಪ್ರಶ್ನೆ ಮಾಡೋದ್ರಿಂದ ಅವ್ರಿಗೆ ಅವಮಾನ ಆಗ್ತಾ ಇರಬೇಕು ಹೊರತು ಅವ್ರು ಮಾಡಿರೋ ನಡವಳಿಕೆಗೆ ಅವರು ಅವಮಾನ ವ್ಯಕ್ತಪಡಿಸ್ತಾ ಇಲ್ಲ ಅದಾದ ನಂತರ ಎರಡ್ ಸಾವಿರದ ಹದಿನೇಳರಲ್ಲಿ ಹೈಕೋರ್ಟ್ ಅಲ್ಲಿ ಒಂದು ಪ್ರಕರಣ ಹಾಕೊಂತಾರೆ ಹೈಕೋರ್ಟ್ ಅಲ್ಲಿ ನಾವು ಪಿ ಎಫ್ ಕೊಡಲ್ಲ ನಮ್ಮ ಸ್ಟಾಫ್ಗೆ ಅಂತ ಹೇಳಕ್ಕೆ ಅಂದ್ರೆ ಅಲ್ಲ ನಾವು ಮುಜರಾಯಿ ಇದಕ್ಕೆ ಸಂಬಂಧಪಟ್ಟಿಲ್ಲ ಹಾಗೆ ಹೀಗೆ ಅಂತ ಹೇಳ್ತಾರೆ ಸೊ ಆಗ ಜಸ್ಟಿಸ್ ರಾಘವೇಂದ್ರ ಚೌಹಾಣ್ ಅವರು ನ್ಯಾಯಮೂರ್ತಿಗಳು ಒಂದು ಅಬ್ಸರ್ವ್ ಮಾಡ್ತಾರೆ ನೀವು ಈ ನ್ಯಾಯಾಲಯಕ್ಕೆ ಅನೇಕ ವಿಚಾರಗಳನ್ನ ಮುಚ್ಚಿಟ್ಬಿಟ್ಟಿದೀರಾ ಸುಪ್ರೀಂ ಕೋರ್ಟ್ ಅಲ್ಲಿ ನೀವು ಹೇಳ್ತೀರಾ ಇದು ದೇವಸ್ಥಾನ ಅಲ್ಲ ಅಂತ ಮತ್ತೆ ಎರಡ್ ಸಾವಿರದ ಹದಿನೈದರ ಒಂದ್ ಕಡೆ ಹೇಳ್ತೀರಾ ಇಲ್ಲಿ ಸಾರ್ವಜನಿಕ ಜನ ಎಲ್ಲ ಬರ್ತಾ ಇರೋದ್ರಿಂದ ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿ ನಾವು ಪೂಜೆಗೆ ಅವಕಾಶ ಮಾಡ್ಕೊಟ್ಟಿದೀವಿ ಇದು ದೇವಸ್ಥಾನ ಅಂತ ಸೊ ನ್ಯಾಯಾಲಯಕ್ಕೆ ಬರ್ಬೇಕಾದ್ರೆ ಅವ್ರೊಂದ್ ಪದ ಹೇಳ್ತಾರೆ ನಾಗೇಂದ್ರ ಚವಾಣ್ ಅವರು ಬೀಯಿಂಗ್ ಎ ಧರ್ಮಾಧಿಕಾರಿ ಆಫ್ ಎ ಟೆಂಪಲ್ ಹಿ ಅಪ್ರೋಚ್ ದಿಸ್ ಟೆಂಪಲ್ ಆಫ್ ಜಸ್ಟಿಸ್ ವಿತ್ ಅನ್ಕ್ಲೀನ್ ಹ್ಯಾಂಡ್ಸ್ ಅಂತ ಸೊ ಕೊಳಕಾಲ ಕೈಗಳಿಂದ ಇದೆ ಇದಕ್ಕೆ ಹೈಕೋರ್ಟ್ ಗೆ ನೀವು ಬಂದಿದ್ದೀರಾ ಅಂತ ಸೊ ಇದ್ರೊಳಗೆ ಗೊತ್ತಾಗತ್ತೆ ಅವ್ರ ಕೈ ಎಷ್ಟು ಕೊಳೆಯಾಗಿದೆ ಹೈಕೋರ್ಟ್ ಹೇಳ್ಬಿಟ್ಟಿದೆ ಕೊಳೆ ಆಗಿದೆ ಆ ಕೊಳೆ ಜೊತೆಗೆ ಕೊಲೆಗಳು ಸೇರ್ಕೊಂಡ್ಬಿಟ್ಟಿದೆ ಅವರು ಸೊ ಆ ಕೊಲೆಗಳು ಸೇರ್ಕೊಂಡು ಇವತ್ತು ಇಷ್ಟೆಲ್ಲ ದೌರ್ಜನ್ಯಗಳು ಆಗ್ತಾರೆ ನಮ್ಗೆ ಇಲ್ಲಿ ಯಾವ ಪಕ್ಷ ಇಲ್ಲ ನಾನ್ ಕಾಂಗ್ರೆಸ್ ಆಗಿರ್ಬೋದು ಪ್ರದೀಪ್ ಜೆ ಡಿ ಎಸ್ ಆಗಿರ್ಬೋದು ನಾವೆಲ್ಲ ಒಂದು ನ್ಯಾಯಮುಖವಾದಂತ ಹೋರಾಟಕ್ಕೆ ಧ್ವನಿಯಾಗಿತ್ಕೊಂಡಿದ್ವಿ ಈ ಆರಂಭದಲ್ಲಿ ಈ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ಬಿಡ್ತಾರೆ ಫಸ್ಟ್ ಚಿನ್ನಯ್ಯ ಬಂದಾಗ ಚಿನ್ನಯ್ಯ ಒಬ್ಬ ಕಳ್ಳ ಅಂತ ಹೇಳ್ತಾರೆ ಅವ್ನ ಹೆಣಗಳ ಮೇಲಿರುವಂತ ಒಳವೆನ ಕದೀತಾ ಇದ್ದ ಅಂತ ಹೇಳ್ತಾರೆ ಅವನು ತೋರಿಸ್ತಾ ಇರೋ ಜಾಗಗಳಲ್ಲಿ ಬುರುಡೆ ಸಿಗ್ತಾ ಇಲ್ಲ ಎಣನು ಸಿಗ್ತಾ ಇಲ್ಲ ಏನು ಸಿಗ್ತಾ ಇಲ್ಲ ಇವನು ಸುಳ್ಳೇ ಹೇಳ್ತಾ ಇದ್ದಾನೆ ಇನ್ನೂ ಎಷ್ಟಾಗಿದ್ದೀರಾ ಇನ್ನೂ ಎಷ್ಟೀರಾ ಯಾರು ಹೇಳ್ತಾ ಇದ್ದು ಬಿಜೆಪಿಯವರು ಮತ್ತೆ ಅವ್ರನ್ನ ನೆಮ್ಮ ಕೊಡ್ತಾರಲ್ಲ ಕಾಗೆ ಗಿಳಿಗಳು ಇವೆಲ್ಲ ಸೊ ಅವರೆಲ್ಲ ಅದನ್ನ ಹೆಗ್ ಮಾಡ್ತಾ ಇದ್ರು ನಾನು ಈ ಕಾಗೆ ಗಿಳಿಗಳೆಲ್ಲ ಬರವಲ್ಲ ಟಿವಿ ಚಾನಲ್ಗೆ ಅವ್ರು ಕೇಳಿದೆ ರೀ ಹಾಗಾದ್ರೆ ವೀರಪ್ಪನ್ ಇಪ್ಪತ್ತೈದು ವರ್ಷ ಸಿಕ್ಕಿರ್ಲಿಲ್ಲಪ್ಪ ಎಷ್ಟೋ ಜನ ಸತ್ತೋಗ್ಬಿಟ್ರು ಹಾಗಂತ ಹೇಳ್ಬಿಟ್ಟು ಕಾರ್ಯಾಚರಣೆ ನಿಲ್ಲಿಸ್ಬಿಟ್ರ ಕಾರ್ಯಾಚರಣೆ ನಿಲ್ಲಿಸಲ್ಲ ಎಲ್ಲಿವರೆಗೂ ಆತ ವೀರಪ್ಪನ್ನು ಅಕ್ರಮ ಮಾಡಿದನೆ ಅನ್ಯಾಯ ಮಾಡಿದನೆ ಅದಕ್ಕೆ ಶಿಕ್ಷೆ ಆಗೋವರೆಗೂ ವೀರಪ್ಪನ್ನು ಕಾನೂನಿನ ಕುಡಿಕೆ ಒಳಗಡೆ ಸಿಗಾಕೊಳ್ಳೋವರೆಗೂ ಆ ಇಲ್ಲಿನ ಕಾರ್ಯಾಚರಣೆ ನಡೀಬೇಕು ಅದೇ ರೀತಿ ಎಲ್ಲಿವರೆಗೂ ತಲೆ ಕೂಡ ಸಿಗುತ್ತೆ ಎಲ್ಲಿವರೆಗೂ ಆತ ಹೇಳಿರುವಂತದ್ದು ಸತ್ಯಾಂಶ ವಾಸ್ತವಾಂಶ ಗೊತ್ತಾಗ್ಬೇಕು ಅಲ್ಲಿವರೆಗೂ ತನಿಖೆ ನಡೀಲೇಬೇಕು ಆಗ ಒಬ್ರು ಕೇಳಿದ್ರು ಹಾಗಾದ್ರೆ ನೀವು ಧರ್ಮಾಧಿಕಾರಿಗಳನ್ನ ವೀರಪ್ಪನ್ ಗೋಲಿಸ್ತಾ ಇದ್ದೀರಾ ಅಂತ ನಾನೆಲ್ರಿ ಹೋಲಿಸ್ತೇನೆ ನಾನು ವೀರಪ್ಪನ್ ಪ್ರಕರಣವನ್ನು ಇದನ್ನು ತೋರಿಸ್ತೇನೆ ಸೊ ಈಗ ಏನಾಗ್ಬಿಟ್ಟಿದೆ ಅಂದರೆ ಎಲ್ಲ ಏನೇ ಮಾತಾಡಿದ್ರು ಅವರೇ ಅವ್ರಿಗೂ ಇಸ್ಕೊಂಡ್ಬಿಡ್ತಾರೆ ನಮ್ಗೆ ಹೇಳ್ತಾ ಇದ್ದಾರೆ ನಮ್ಗೆ ಹೇಳ್ತಾ ಯಾರು ಯಾರು ಹೇಳ್ತಾ ಇಲ್ಲ ಇಲ್ಲಿ ತನಿಖೆ ಮಾಡಿ ಅಂತ ಹೇಳ್ತಾ ಇದ್ರೆ ತನಿಖೆ ಮಾಡಿ ಅಂದರೆ ಧರ್ಮಾಧಿಕಾರಿಗೆ ಅವಮಾನ ಅಂತಾರೆ ಈ ಮೊನ್ನೆ ಎಲ್ಲ ನಾವೆಲ್ಲ ಹಿಂದೂ ಈ ಧರ್ಮಸ್ಥಳವನ್ನು ಉಳಿಸ್ ಉಳಿಸ್ಬೇಕು ಹಿಂದೂಗಳೆಲ್ಲ ಒಂದಾಗಿ ಬನ್ನಿ ಅಂತ ಬಿ ಜೆ ಪಿ ಅವರು ಸೊ ಅದ್ರ ಜೊತೆಗೆ ಒಬ್ಬರು ಜೈನ ಸನ್ಯಾಸಿ ಕೂಡ ಹೇಳಿದ್ರು ನಾವೆಲ್ಲ ಬಳೆ ಚಿಟ್ಕೊಂಡು ಬಳೆ ತೊಟ್ಕೊಂಡು ಕೂತಿಲ್ಲ ಅಂತ ಇವತ್ತು ಹಿಂದೂಗಳಿಗೆ ಅನ್ಯಾಯ ಆಗ್ತಿದೆ ಅಂತ ಮೊನ್ನೆ ಪತ್ರಿಕೆ ನೋಡಿದ್ರೆ ಇವತ್ತು ಜಾತಿ ಸಮೀಕ್ಷೆ ಆಗ್ತಾ ಇದೆಯಲ್ಲ ಅದರಲ್ಲಿ ಅದೇ ಜೈನ ಮುನಿ ಹೇಳ್ತಾರೆ ಕಾಲಮ್ ಅಲ್ಲಿ ಹಿಂದೂ ಅಲ್ಲ ಜೈನ ಅಂತ ಬರ್ಸಿ ಅಂತ ಮತ್ ಯಾರಿಗ್ರಿ ಮೋಸ ಮಾಡ್ತಾ ಇದ್ದೀರಾ ನೀವು ಒಂದ್ ಕಡೆ ನೀವೇ ಹೇಳ್ತೀರಾ ನಾವೆಲ್ಲ ಹಿಂದೂಗಳು ಜೈನ ಧರ್ಮ ಕೂಡ ಹಿಂದೂ ಭಾಗ ಅಂತ ಸೊ ಇವತ್ ನೀವೇ ಹೇಳ್ತೀರಾ ಅದು ಹಿಂದೂ ಧರ್ಮ ಅಲ್ಲ ನಾವೆಲ್ಲ ಜೈನರು ಅಂತ ನನ್ನ ಸ್ನೇಹಿತರೊಬ್ರು ಹೇಳ್ತಾ ಇದ್ರು ಇವತ್ತು ಅಹಿಂಸೆ ಧರ್ಮ ಅಂತಿದ್ರಲ್ಲ ಧರ್ಮಸ್ಥಳದಲ್ಲಿ ಇವರು ಅಹಿಂಸೆ ಎಲ್ಲ ಹಾಕೊಂಡು ಮನುಷ್ಯ ರಕ್ತ ಕುಡಿತಾ ಇದ್ದಾರೆ ಸೊ ಅಂತ ಒಂದು ಪರಿಸ್ಥಿತಿ ಇವತ್ತಲ್ಲಿದೆ ಪ್ರದೀಪ್ ಅವರು ಕೂಡ ಆರಂಭದಿಂದ ಈ ಹೋರಾಟದಲ್ಲಿ ಜೊತೆ ಹೇಳಿದಾರೆ ನಾವೆಲ್ಲ ಪಕ್ಷಾತೀತವಾಗಿ ಈ ಹೋರಾಟದಲ್ಲಿ ನ್ಯಾಯ ಸಿಗಬೇಕು ಇವತ್ತು ಮೊನ್ನೆ ಸಿಕ್ತಲ್ಲ ಈ ವಿಠಲ್ ಗೌಡರು ತೋರ್ಸಿದ್ರಲ್ಲ ಸೊ ಈಗ ತಲೆ ಗುರುಡೆ ಅಸ್ಥಿ ಪಂಜರ ಎಲ್ಲ ಸಿಕ್ಕಿದೆ ಇದ್ಯಾರ್ದು ಕಾಗೆ ಗಿಳಿಗಳುದಾ ಇಲ್ಲ ಗೂಬೆಗಳುದಾ ಇದನ್ನ ತನಿಖೆ ಆಗ್ಬೇಕಾನೆ ಸೊ ಇವೆಲ್ಲ ಯಾರ್ದು ಅಂತ ಎಸ್ ಐ ಟಿ ತನಿಖೆ ಮಾಡ್ಬೇಕು ಈ ಎಸ್ ಐ ಟಿ ರಚನೆ ಆಯೋಗಕ್ಕೆ ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಚೌಧರಿ ಅವರ ಮುತುವರ್ಜಿ ತುಂಬಾ ಇದೆ ಅವ್ರಿಗೆ ಮೊದಲನೇದಾಗಿ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ಪ್ರಕರಣ ಪ್ರಜ್ವಲ್ ರೇವಣ ಪ್ರಕರಣದಲ್ಲಿ ಏನಾಯ್ತು ಮುನಿರತ್ನ ಪ್ರಕರಣದಲ್ಲಿ ಏನಾಯ್ತು ಎಸ್ ಐ ಟಿ ಯಾವ ರೀತಿ ತನಿಖೆ ಮಾಡ್ತು ಅದೇ ರೀತಿ ತನಿಖೆಯನ್ನ ನಿಷ್ಪಕ್ಷಪಾತವಾಗಿ ಈ ಎಸ್ ಐ ಟಿ ಕೂಡ ಆಗಬೇಕು ಇಲ್ಲಿ ವೇದವಲ್ಲಿ ಆಗಿರ್ಬೋದು ಸೌಜನ್ಯ ಆಗಿರ್ಬೋದು ಯಾರೇ ಆನೆ ಮಾವುತ ಪ್ರಕರಣ ಆಗಿರ್ಬೋದು ಯಾರಿಗೆ ಆಗಿರ್ಬೋದು ನ್ಯಾಯ ಸಿಗ್ಲೇಬೇಕು ತಪ್ಪಿತಸ್ರು ಅವರೇ ಮೊದಲನೇದಾಗೆ ಇಂಜೆಕ್ಷನ್ ತಗೊಂಡಿರ್ತಾರೆ ಟಿವಿ ಇದ್ರೊಳಗೆ ಮೀಡ್ಯಾದಲ್ಲಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ರು ಮೀಡಿಯಾ ಇಂಜೆಕ್ಷನ್ ತೊಗೊಂಡ್ಬಿಡ್ತಾರೆ ಸೊ ಅದ್ರೊಳಗೆ ಗೊತ್ತಾಗುತ್ತೆ ಕಳ್ಳ್ರಿ ಯಾರು ಅಂತ ನಾವು ಕಳ್ಳ ಅಂತ ಹೇಳೇ ಇಲ್ಲ ಆಗ್ಲೇ ಹೋಗ್ಬಿಟ್ಟು ನಾವು ಕಳ್ಳರು ನಾವು ಕಳ್ಳರು ಅಂತ ಟಿವಿ ಮೀಡಿಯಾ ಇಂಜೆಕ್ಷನ್ ತಗೊಂಡ್ಬಿಡ್ತಾರೆ ಸೊ ಅದ್ರೊಳಗೆ ಗೊತ್ತಾಗ್ತಾ ಇದೆ ಸೊ ಇದ್ರೊಳಿ ಸತ್ಯಾಂಶ ಹೊರಬರ್ಲಿ ಈ ಸತ್ಯಾಂಶ ಹೊರಬರೋದಕ್ಕೆ ನಿಮ್ಮೆಲ್ಲರೂ ಜೊತೆಗೂ ನಾವೆಲ್ಲ ಹೋರಾಟದಲ್ಲಿರ್ತೀವಿ ಅವ್ರದ್ದು ಕೂಡ ಅಷ್ಟೇ ಈಗ ಅದನ್ನ ಈಗ ಏನು ಮನೇಲಿ ಏನೋ ಏರ್ ಗನ್ ಸಿಕ್ತು ಮದ್ದು ಸಿಕ್ತು ಅಂತೆಲ್ಲ ಇಟ್ಟರೆ ಹಿಂದೆ ಪೊಲೀಸ್ನವರು ಪ್ರಕರಣ ಹಾಕೋರು ಒಂದ್ ನಾಲ್ಕು ಜನ ಗುಂಪು ಸೇರಿಸ್ಬಿಟ್ಟು ಒಂದು ಎರಡು ಲಾಂಗ್ ಕುಕ್ಕಿಡ್ದೋಗಿರೋದು ಆಮೇಲೆ ಮಾರ್ಕೆಟ್ ಇಂದ ತರಿಸ್ಬಿಟ್ಟು ಆಮೇಲೆ ಒಂದ್ ಎರಡು ಕೋಲು ನಾಲ್ಕು ಪ್ಯಾಕೆಟ್ ಕಾರ್ಸ್ಕುಡಿ ಅದನ್ನ ಇಟ್ಬಿಟ್ಟು ಫೋಟೋ ತೆಗೆದ್ಬಿಟ್ಟು ಇವರು ದರೋಡೆ ಮಾಡಕ್ಕೆ ಒಂಚ್ ಹಾಕ್ತಾ ಇದ್ರು ಸೊ ಅದಕ್ಕೆ ಇವರೆಲ್ಲ ಗುಂಪು ಸೇರಿದ್ರು ಇವ್ರನ್ನ ಕರ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಅರೆಸ್ಟ್ ಮಾಡಿದೀವಿ ಸುಮಾರು ಜಡ್ಜಸ್ ಇದು ನೋಡಿ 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 ಅಲ್ಲ ರೀ ಕಾರು ಪುಡಿ ಒಂದು ಇದೋ ಏನೋ ಬಣ್ಣೆ ಇದ್ದೆಲ್ಲ ಇಟ್ಬಿಟ್ಟು ತರೋಡೆ ಮಾಡೋಕೆ ಸಂಚು ಮಾಡ್ತಾ ಇದ್ರು ಅಂತೀರಿ ಕಾರು ಪುಡಿ ಐದು ರೂಪಾಯಿ ಕೊಟ್ರೆ ಸಿಗ್ತದೆ ಯಾರಾದರೂ ದರೋಡೆ ಮಾಡೋದು ಕಾರು ಪುಡಿ ಇಟ್ಕೊಂಡು ಈ ರೌಡಿಗಳೆಲ್ಲ ಸಂಚು ಮಾಡ್ತೀರಾ ಏನೋ ಅಂತ ಕೇಸ್ ಹಾಕ್ತೀರಿ ಅನ್ಬಿಟ್ಟು ಕೊಟ್ಟು ಕಳ್ಸೋರು ಈಗಲೂ ಅದೇ ರೀತಿ ಆಗ್ಬಿಟ್ಟಿದೆ ತಿಂಗ್ರೋಳಿ ಅವ್ರ ಪ್ರಕರಣದಲ್ಲೂ ಕೂಡ ಅಷ್ಟೇ ಏರ್ಗನ್ನು ಏರ್ಗನ್ನು ನಿಮ್ಗೆ ಆರಂಭಿಸಾಕ್ ಪ್ರಕಾರ ಮನೆ ಒಳಗಡೆ ಇಟ್ಕೊಳಕ್ಕೆ ಕೋತಿ ಹೊಡಿಯಕ್ಕೆ ಇಲ್ಲ ವೆಪನ್ ಟ್ರೈನಿಂಗ್ ಮಾಡೋದಕ್ಕೆ ಅವಕಾಶ ಇದೆ ಏರ್ಗನ್ ಇಡ್ಕೊಳ್ಳೋದು ಅಪರಾಧ ಅಂತ ಹೇಳಿದೆ ಅವ್ರೇನಾದ್ರು ಬೇರೆ ಬಿಜೆಪಿ ಮುಖಂಡರು ತರ ತಲ್ವಾರ್ ಇಡ್ಕೊಂಡ್ ಬಂದು ಕೇಕ್ ಕಟ್ ಮಾಡ್ತಾರ ಇಲ್ಲ ಇದನ್ನ ಏರ್ಗನ್ ಬರ್ತ್ಡೇ ಪಾರ್ಟಿ ಮಾಡಿದೀನಿ ಅಂತ ಏರ್ ಶೂಟ್ ಮಾಡಿದಾರ ಎರಡೂ ಮಾಡಿಲ್ಲ ಸೊ ಈ ತರ ಪ್ರಕರಣಗಳಿಂದ ಇನ್ನಷ್ಟು ಹೋರಾಟ ಗಟ್ಟಿಯಾಗುತ್ತೆ ಆಗುತ್ತೆ ಹೊತ್ತು ಇದರಿಂದ ಯಾರು ಹಿಂದೆ ಸರಿಯೋಂತದ್ ಏನಿಲ್ಲ ಸೊ ಈ ತರ ಪ್ರಕರಣಗಳು ಫ್ರೀಡಂ ಪಾರ್ಕ್ ಅಲ್ಲಿ ಇದ್ವಿ ಅನೇಕ ಜನ ಸ್ವತಂತ್ರ ಹೋರಾಟಗಾರರು ಇಲ್ಲಿಗೆ ಬಂದಂತವ್ರು ಈ ಬಂಧನ ಕೇಸು ಪ್ರಕರಣಗಳಿಗೆಲ್ಲ ಎದುರಕ್ ಹೋಗಿ ಜೊತೆ ನಾವೆಲ್ಲ ಇರ್ತೀವಿ ನಿಮ್ಗೆ ಈ ಹೋರಾಟಕ್ಕೆ ಇನ್ನಷ್ಟು ಶಕ್ತಿ ಬರ್ಲಿ ಅಂತ ಆರೈಸ್ತಾ ನಮ್ಮ ಮಾತು ಕೂಡ ಮುಗಿಸ್ತೀನಿ